ಇವತ್ತಿನ ನಾಳಿನ ಸಮಾವೇಶಕ್ಕೆ ನಾನು ಕುಷ್ಟಗಿ ಜಿಲ್ಲಾ ಶಾಮಿಯಾನ ಸಂಘದ ಅಧ್ಯಕ್ಷರು ಫಕೀರಪ್ಪ ಹೊಸಕಲ್ಲು ಮಾತಾಡೋದು. ನಾಳಿನ ಸಿದ್ಧತೆಗಳ ಬಗ್ಗೆ ನಮ್ಮೆಲ್ಲ ಸ್ನೇಹಿತರು ಮತ್ತು ನಮ್ಮ ವ್ಯಾಪಾರಸ್ಥರು ಎಲ್ಲ ಮಾಲೀಕರ ಸಂಘದ ಕಾರ್ಯಕ್ರಮಕ್ಕೆ ಈ ಕೃಷ್ಣಗಿರಿ ಉತ್ಸವ ಅಂತೇಳಿ ಕಾರ್ಯಕ್ರಮ ಮಾಡಕತ್ತಿದ್ದೀವಿ. ಇವಾಗ ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಅಧ್ಯಕ್ಷರಂಥ ಪ್ರದೀಪ್ ಗೌಡರು, ಆಮೇಲೆ ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಬಸವರಾಜ್ ಅವರು ಮತ್ತು ನಮ್ಮ ನಬೀಸ್ ಅವರು ರಾಜ್ಯ ಪ್ರಧಾನ ಪ್ರಚಾರ ಸಮಿತಿ ಅಧ್ಯಕ್ಷರು, ಇವರೆಲ್ಲ ನಮ್ಮ ಅಂಗಡಿಕಾರ ಮಾಲೀಕರ ಸಂಘದಿಂದ ಎಲ್ಲರೂ ಸೇರಿ ಒಂದು ಇದೊಂದು ಕಾರ್ಯಕ್ರಮ ಹಂಗೆ ಹಮ್ಮಿಕೊಂಡಿದ್ದೇವೆ. ಇದರ ಪೂರ್ವ ಸಿದ್ಧತೆಗಾಗಿ ನಮ್ಮ ಟೆಂಟ್ ಹೌಸ್, ನಮ್ಮ ಸೇಲು ಮತ್ತು ಆಮೇಲೆ ಇದು ನಮ್ಮ ಎಲ್ಲ ಗೆಸ್ಟ್ಗಳನ್ನು ಕರೆಸಿದ್ದೀವಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸ್ವಾಮೀಜಿಗಳನ್ನು ಬರ್ತಾ ಇದ್ದಾರೆ. ಈ ವಿಶೇಷ ಕಾರ್ಯಕ್ರಮ ಏನಂದರೆ, ಇವತ್ತಿನ ನಮ್ಮ ನಾಳೆ ನಮ್ಮ ನಡೆಯುವಂಥ ಜಿಲ್ಲಾ ಸಮಾವೇಶಕ್ಕೆ ಎಲ್ಲ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಎಲ್ಲರೂ ಆಗಮಿಸಿದ್ದಾರೆ. ಮತ್ತು ಇಂಥ ಮಾಧ್ಯಮದವರು ಮತ್ತು ಪೊಲೀಸ್ ಬಂದೋಬಸ್ತಿನೊಂದಿಗೆ ನಾಳೆ ಮುಂಜಾನೆ ಮಲ್ಲಿಕಾರ್ಜುನ ಗುಡಿಲಿಂದ ಎನ್ ಸಿ ಹೆಚ್ ಪ್ಯಾಲೇಸ್ ಕೊಪ್ಪಳ ರಸ್ತೆ ಈ ಕಲ್ಯಾಣ ಮಂಟಪದವರೆಗೆ ಶೋಭಾಯಾತ್ರೆ ಆಗಮಿಸಲಿದ್ದು, ಇದಕ್ಕೆ ಸರ್ ಸಾರ್ವಜನಿಕರೆಲ್ಲರೂ ಸಹಕಾರ ಕೊಡ್ ಕೊಡಬೇಕಂತ ವಿನಂತಿಕೊಳ್ಳುತ್ತೇನೆ.
ಕೊಪ್ಪಳ ಜಿಲ್ಲಾ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮ ಅಭಿವೃದ್ಧಿ ಸಂಘದ ವತಿಯಿಂದ ನಾಳೆ ನಡೆಯಲಿರುವ ಕೊಪ್ಪಳ ಜಿಲ್ಲಾ ಕೃಷ್ಣಗಿರಿ ಉತ್ಸವಕ್ಕೆ ಜಿಲ್ಲೆ ಮತ್ತು ನೆರೆಹೊರೆಯ ಜಿಲ್ಲೆಯ ನೆರೆಹೊರೆಯ ಜಿಲ್ಲೆ ಜಿಲ್ಲೆಯಿಂದ ಆಗಮಿಸುತ್ತಿರುವಂಥ ಎಲ್ಲ ನಮ್ಮ ಆತ್ಮೀಯ ವೃತ್ತಿ ಬಾಂಧವರಿಗೆ ಮೊದಲು ಸ್ವಾಗತವನ್ನು ಬಯಸುತ್ತೇನೆ. ಆತ್ಮೀಯ ವೃತ್ತಿ ಬಾಂಧವರೇ, ನಾಳೆ ನಡೆಯಲಿರುವ ಕೃಷ್ಣಗಿರಿ ಉತ್ಸವಕ್ಕೆ ಎಲ್ಲ ಈಗಾಗಲೇ ಪೂರ್ವ ಸಿದ್ಧತೆ ಭರದಿಂದ ನಡೆದಿದೆ. ಆದ ಕಾರಣ ಜಿಲ್ಲಾ ಮತ್ತು ಅಕ್ಕಪಕ್ಕದ ಜಿಲ್ಲೆಯಿಂದ ಆಗಮಿಸುತ್ತಿರುವಂಥ ಎಲ್ಲ ನಮ್ಮ ವೃತ್ತಿ ಬಾಂಧವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಅದರ ಅಧಿವೇಶನದ ಪ್ರಯುಕ್ತವಾಗಿ ಇವು ಈಗಾಗಲೇ ಅನೇಕ ಮಾರಾಟಗಾರರು ಆಗಮಿಸಿದ್ದು, ಅವರು ಮಾರಾಟ ಮಳಿಗೆಗಳನ್ನು ಮಳಿಗೆಗಳನ್ನು ಕೂಡ ಈಗಾಗಲೇ ಸಿದ್ಧಗೊಳ್ತಾ ಇದೆ. ಆದ್ದರಿಂದ ಎಲ್ಲ ನಮ್ಮ ವೃತ್ತಿ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ನಾಳೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶ್ರೀ ದೊಡ್ಡನಗೌಡ ಪಾಟೀಲ್ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಸಂಸ್ಥಾಪಕರು ಹಾಗೂ ರಾಜ್ಯ ಅಧ್ಯಕ್ಷರು, ಇನ್ನೂ ಅನೇಕ ನಮ್ಮ ಸಂಸ್ಥೆಯ ನಮ್ಮ ಸಂಘದ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆದ ಕಾರಣ ಎಲ್ಲ ನಮ್ಮ ಜಿಲ್ಲೆಯ ಮತ್ತು ತಾಲೂಕಿನ ವೃತ್ತಿ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ ಎಲ್ಲರಿಗೂ.
ಆತ್ಮೀಯರೇ, ಪೆಂಡಾಲ್ ಅಂಗಡಿಯಾದ ಒಂದು ಕೃಷ್ಣಗಿರಿ ಉತ್ಸವ ಅಂತೇಳಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಜಿಲ್ಲಾ ಮಟ್ಟದ್ದಾಗಿರ್ತದೆ. ಆದ ಕಾರಣ ಪ್ರತಿಯೊಬ್ಬರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ಮತ್ತು ಇಲ್ಲಿ ಮಾರಾಟ ಮಳಿಗೆಗೂ ಕೂಡ ಬಂದಿದ್ದೇವೆ. ಪ್ರದರ್ಶನ ಮತ್ತು ಮಾರಾಟ ಕೂಡ ವಿವಿಧ ಕಡೆಯಿಂದ ಎಲ್ಲ ಮಟೀರಿಯಲ್ಸ್, ಶಾಮಿಯಾನ ಇರ್ಬೋದು, ಇಲ್ಲ ಲೈಟಿಂಗ್ಸ್ ಇರ್ಬೋದು, ಸೌಂಡ್ ಇರ್ಬೋದು, ಇನ್ನಿತರ ಎಲ್ಲ ಸಾಮಗ್ರಿಗಳು ಒಂದೇ ವೇದಿಕೆಯಲ್ಲಿ ಸಿಗಬೇಕು, ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಒಂದು ವೇದಿಕೆಯನ್ನು ರೆಡಿ ಮಾಡಿದ್ದೀವಿ. ಇದು ಒಂದು ಎನ್ ಸಿ ಹೆಚ್ ಪ್ಯಾಲೆಸ್ ಕುಷ್ಟಗಿಯ ಒಂದು ಕೊಡುಗೆ ಆಗಿರ್ತದೆ. ಅವರು ಕೂಡ ಒಂದು ಧನ್ಯವಾದಗಳು. ಅದರಂತೆ ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ಈ ಒಂದು ಕುಷ್ಟಗಿ ತಾಲೂಕಾ ಮಟ್ಟದ ಎಲ್ಲ ಸರ್ವ ಸದಸ್ಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದೇವೆ. ಇದಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಜೈ ಕರ್ನಾಟಕ, ಜೈ ಮಾತಾ.
ಕರ್ನಾಟಕ ರಾಜ್ಯ ಶಾಮಿಯಾನ ಸಂಘದ ವತಿಯಿಂದ ಧ್ವನಿ ಮತ್ತು ಬೆಳಕು ಶಾಮಿಯಾನ ಸಂಘದವರಿಂದ ರಾಜ್ಯ ಶಾಮಿಯಾನ ಸಂಘದವರು ಅವರ ಆಶ್ರಯದಲ್ಲಿ ಜಿಲ್ಲಾ ಉತ್ಸವ ಮತ್ತು ಜಿಲ್ಲಾ ಸಮ್ಮೇಳನ ಕೃಷ್ಣಗಿರಿ ಉತ್ಸವ ಹಮ್ಮಿಕೊಂಡಿದ್ದೇವೆ. ಈ ಕಾರಣಕ್ಕಾಗಿ ಎಲ್ಲ ಅಂಗ್ ವರ್ತಕರು ಮತ್ತು ಮಾಲಕರು ಮತ್ತು ಅವರ ಅಂಗಡಿಯಂಥ ಕಾರ್ಮಿಕರು, ಸಿಬ್ಬಂದಿಗಳು ಈ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ಈ ನಿಮ್ಮ ವೇದಿಕೆ ಮುಖಾಂತರ ಮತ್ತು ಈ ಈ ಕಾರ್ಯಕ್ರಮ ಸಿದ್ಧಗೊಳಿಸಲಿಕ್ಕೆ ಎಲ್ಲ ಸಹಕಾರ ನೀಡಿದಂಥ ನಮ್ಮ ವರ್ತಕರಿಗೂ, ಜಿಲ್ಲೆ ವರ್ತಕರಿಗೂ ಮತ್ತು ತಾಲೂಕು ವರ್ತಕರಿಗೂ ಇದು ಇವರಿಗೆ ನಾನು ಸ್ವಾಗತ ಕೋರುತ್ತಾ, ಮತ್ತು ಇವತ್ತಿನ ಈ ಸಿದ್ಧತೆ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರಾದಂಥ ಬಸವರಾಜ್ ಶೆಟ್ಟರು ಮತ್ತು ನಮ್ಮ ದೋಟ ರಾಜ್ಯದ ಪ್ರಚಾರ ಸಮಿತಿ ಅಧ್ಯಕ್ಷರು ನಬಿ ಸಾಬ್ ಅವರು ಆಗಮಿಸ್ತಾರೆ. ಮತ್ತು ಇಲ್ಲಿ ರಾಜ್ಯದ ಹೊರ ರಾಜ್ಯಗಳಿಂದನೂ ಇಲ್ಲಿ ಸ್ಟಾಲ್ಗಳು ಬರ್ತಾ ಇದ್ದಾವೆ. ಈಗಾಗಲೇ ಮುದ್ಗಲ್ ಭಾರತ್ ಎಂಟರ್ಪ್ರೈಸಸ್ ಅವರು ವೇದಿಕೆಯನ್ನು ತಮ್ಮ ಸ್ಟಾಲ್ಗಳನ್ನು ರೆಡಿ ಮಾಡಿದ್ದಾರೆ. ಹಾಗೂ ಮತ್ತು ಮುಸ್ತಾಫ ಅಂತೇಳಿ ಅವರು ಗಂಗಾವತಿ ಅವರು ಸ್ಟಾಲ್ಗಳನ್ನು ರೆಡಿ ಮಾಡಿದ್ದಾರೆ. ಆನಂತರ ಒಂದು ಸೌಂಡ್ ಸಿಸ್ಟಮ್ ಅವರೆಲ್ಲ ಬಂದಿದ್ದಾರೆ. ಲೈಟಿಂಗ್ನವರು ಗಣೇಶ್ ಅಂತೇಳಿ ಅವರು ಲೈಟಿಂಗ್ನವರು ಡೆಕೋರೇಷನ್ ಬಂದಿದ್ದಾರೆ. ಮತ್ತು ಸೇಲ್ಸ್ ಮತ್ತು ಪ್ರದರ್ಶನ ಎರಡು ಇರುತ್ತೆ. ಇಂಥ ಕಾರ್ಯಕ್ರಮಕ್ಕೆ ನಾಳೆ ಶೋಭೆ ಯಾತ್ರೆ ಇರ್ತದೆ. ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಿಂದ Koppal road N C H ಪ್ಯಾಲೇಸ್ನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಗಿಂತ ನಮ್ಮ ವೃತ್ತಿ ಬಾಂಧವರು ಎಲ್ಲ ಕೆಲಸಗಳಿಂದ ಒದಿಗೊಟ್ಟಿ ಈ ಕಾರ್ಯಕ್ರಮ ಯಶಸ್ವಿಗೊಳ್ಬೇಕಂತೇಳಿ ಅವರಿಗೆ ಕೇಳಿಕೊಳ್ತೇನೆ. ಇಂಥ ವೇದಿಕೆ ಆಗೋದು ನಮ್ಮೆಲ್ಲರಿಗೆ ಒಂದು ಖುಷಿ ತಂದ ವಿಚಾರ. ಇಂಥ ರಾಜ್ಯದ ನಮ್ಮ ಸಂಸ್ಥಾಪಕ ಅಧ್ಯಕ್ಷ ಗುಂಡೇಸ್ವಾಮಿಯವರು ಮತ್ತು ನಮ್ಮ ಸಂಸ್ಥಾಪಕ ಅಧ್ಯಕ್ಷ ಆದಂಥ ಆ ನಬಿ ನಬಿಮುಲ್ಲಾ ಅವರು, ಮೈಬುಲ್ಲಾ ಹಾಗೂ ಮತ್ತು ನಿಯೋಜಿತ ಅಧ್ಯಕ್ಷರಾದಂಥ ಅಬ್ದುಲ್ ಕರೀಂ ಅತ್ತಾರ್ ಅವರು ಬರ್ತಾ ಇದ್ದಾರೆ ಮತ್ತು ಉಪಾಧ್ಯಕ್ಷರಾದಂಥ ಶ್ರೀಧರ ಕರ್ ಕಿರ್ಗಿ ಅವರು ಬರ್ತಾ ಇದ್ದಾರೆ. ಇವರೆಲ್ಲರಿಗೂ ನಾವು ವೇದಿಕೆಯನ್ನು ಸಜ್ಜುಗೊಳಿಸ್ತಾ ಇದ್ದೇವೆ. ಈ ವೇದಿಕೆಗೆ ನಿಮ್ಮ ಪತ್ರಕರ್ತರು ಹಾಗೂ ನಾಳಿನ ದಿವಸಕ್ಕೆ ಈ ಶೋಭಾಯಾತ್ರೆಗೆ ಬರುವಂಥ ಪೊಲೀಸ್ ಬಂದೋಬಸ್ತೊಂದಿಗೆ ಒಳ್ಳೆಯ ಹೃದಯದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರೂ ಕೇಳ್ಕೊಳ್ತೇನೆ. ಜೈ ಕರ್ನಾಟಕ, ಜೈ ಶಾಮಿಯಾನ.